ಧರ್ಮದ ವಿಸ್ತೃತ ರೂಪ ಮನುಷ್ಯ ಮಾಡಿಕೊಂಡಿದ್ದಾನೆ.
ಹೌದೌದು.
ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಇದು ಒಂದು ಕಡೆ, ಇದು ಧಾರ್ಮಿಕ ವಿಚಾರ.
ಹೌದೌದು. ಹ್ಮ್.
ಬಟ್ಟು ದೇಹದ ಧರ್ಮ ಇದೆ, ಸತಿ ಧರ್ಮ ಇದೆ, ಪತಿ ಧರ್ಮ ಇದ್ದರೆ ಪುತ್ರ ಧರ್ಮ, ಪುತ್ರಿ ಧರ್ಮ, ಒಂದು ಸಾಮಾಜಿಕ ಧರ್ಮ. ಅದಕ್ಕೆ ನೋಡಿ, ಈಗ ಶಾಲೆಯ ಆವರಣದಲ್ಲಿ 100 ಮೀಟರ್ ಸುತ್ತಳತೆಯಲ್ಲಿ ಯಾರು ಮದ್ಯಪಾನ ಧೂಮಪಾನ ಮಾಡಬಾರದು, ಅಥವಾ ಆಸ್ಪತ್ರೆಗೆ ಹೋದಾಗ ಇಲ್ಲಿ ಯಾರೂ ಶಬ್ದ ಮಾಡಬಾರದು, ದೇವಸ್ಥಾನಕ್ಕೆ ಹೋದಾಗ ಫೋಟೋ ಕ್ಯಾಮ್ರಾ ಬಳಸಬಾರದು.
ನಿಜ. ಹೌದು.
ಇದು ಸಾಮಾಜಿಕ ಧರ್ಮ, ಅದನ್ನು ಪಾಲಿಸಬೇಕು ನಾವು.
ನಿಜ ನಿಜ.
ಫೋಟೋ ತೆಗಿಬಾರ್ದು ಅಂತ ಒಂದು ಬೋರ್ಡು ಅಥವಾ ಏನೋ ಒಂದು ಕಾಷನ್ ಹಾಕಿದ್ದಾರೆ, ಆದರೂ ನಾನು ತೆಗಿತೀನಿ ಅಂದರೆ ಅಲ್ಲಿ ನನಗೆ ಬೈಗುಳವು ಪೆಟ್ಟು ಬೀಳ್ತವೆ.
ಹ್ಮ್.
ಅಂದರೆ ನಾನು ಅಲ್ಲಿನ ಧರ್ಮ ಕಾಪಾಡಿದ್ರೆ ನನಗೂ ಆ ಧರ್ಮ ಉಪಕಾರವನ್ನೇ ಮಾಡುತ್ತೆ ಅಂತ. ಸೊ ಹಾಗಾಗಿ ಧರ್ಮೋ ರಕ್ಷತಿ ರಕ್ಷಿತಃ ಅಂದರೆ ನೀವು ನಿಮ್ಮ ಮನೆಯಲ್ಲಿರೋ ಹಿರಿಯರಿಗೆ ಗೌರವ ಕೊಡುವುದಾದರೆ ನಾಳೆ ನೀವು ಹಿರಿಯರಾದ ಕಾಲಕ್ಕೆ ಅದು ನಿಮಗೆ ವಾಪಸ್ ಬರುತ್ತೆ, ಅಥವಾ ಮಕ್ಕಳಿಂದ ಅದು ಪುನರ್ ಪರಿವರ್ತನೆ ಆಗುತ್ತೆ ಅಥವಾ ಪುನರಾವರ್ತನೆ ಆಗುತ್ತೆ ಅಂತ.
ನಿಜ ನಿಜ.
ಸೊ ಹಾಗಾಗಿ ನೀವು ತೆಂಗಿನ ಮರಕ್ಕೆ ಚೆನ್ನಾಗಿ ಪೋಷಣೆ ಮಾಡಿದ್ರೆ ಅದೊಂದು 70-80 ವರ್ಷಗಳ ಕಾಲ ನಿಮಗೆ ಎಳ್ನೀರು, ಕಾಯಿ ಕೊಬ್ಬರಿ ಅಥವಾ ಕಾಯಿ ಮೊಟ್ಟೆ ಅಥವಾ ಈ ರೀತಿಯಲ್ಲಿ ನಾನಾ ರೀತಿಯಲ್ಲಿ ಪೋಷಣೆ ನೀವು ಮಾಡಿದ್ರೆ ಅದು ನಿಮ್ಮನ್ನು ಕಾಪಾಡುತ್ತೆ. ಹಾಗಾಗಿ ನಾನು ನೀಡದೆ ಬಯಸಬಾರದು ಅನ್ನೋದನ್ನೇ ಇದು ತಿಳಿಸ್ತಾ ಇದೆ.
ನಿಜ.
ನೀನು ನೀಡು, ಆಮೇಲೆ ಬಯಸು. ನೀಡದೇ ಬಯಸಿದ್ರೆ ಏನು ಸಿಗಲಿಕ್ಕಿಲ್ಲ ಅನ್ನೋದು. ನೋಡಿ, ಅದು ನಿಮ್ಮ ದೊಡ್ಡತನ. ಆ ಧರ್ಮೋ ರಕ್ಷತಿ ರಕ್ಷಿತಃ ಆ ಮಾತು ಬಂದಿದ್ದೇ ನೀನು ಇನ್ನೊಬ್ಬರೊಂದಿಗೆ ಗೌರವಾನ್ವಿತವಾಗಿ ನಡ್ಕೊಳ್ಳಪ್ಪ, ಅಥವಾ ಧರ್ಮಯುತವಾಗಿ ನಡ್ಕೋ, ನ್ಯಾಯಯುತವಾಗಿ ನಡ್ಕೋ, ನೀನು ಇನ್ನೊಬ್ಬರಿಗೆ ನ್ಯಾಯ ಮಾಡು, ನಿನಗೆ ಅನ್ಯಾಯ ಆಗಲ್ಲ. ನೀನು ಇನ್ನೊಬ್ಬರಿಗೆ ನ್ಯಾಯವಾಗಿ ನಡ್ಕೊಂಡಿಲ್ಲ ಅಂದಾಗ ನನಗೆ ಮಾತ್ರ ಇನ್ನೊಬ್ಬರು ನ್ಯಾಯವಾಗಿ ನಡ್ಕೊಳ್ಬೇಕು ಅಂದರೆ ಅದು ಸಾಧ್ಯವಾಗಲಿಕ್ಕಿಲ್ಲ ಅನ್ನೋ ಅರ್ಥದಲ್ಲಿ ಕಳೆದ ಬಾರಿ ಅದನ್ನು ಹೇಳಿದಾಗ ನೋಡಿ, ನೀವು ಅದನ್ನು ಬಹಳ ಚೆನ್ನಾಗಿ ತಿಳ್ಕೊಂಡಿದ್ದೀರಿ, ಸಂತೋಷ. ಮುಂದುವರೆದು, ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಸರಸ್ವತೀಂ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇನ್. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನಂ ತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರ್ಉನ್ಮೀಲಿತಂ ಏವ ತಸ್ಮೈ ಶ್ರೀ ಗುರುವೇ ನಮಃ.
ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಹರೇ ಕೃಷ್ಣ. ನಾವು ಕಳೆದ ತರಗತಿಯಲ್ಲಿ 30ನೇ ಶ್ಲೋಕದ ಬಗ್ಗೆ ಮಾತಾಡಿದ್ವಿ. ಅದನ್ನೊಂಚೂರು ಹೇಳಿ ನಾನು ಮುಂದಿನ ಶ್ಲೋಕಕ್ಕೆ ಹೋಗ್ತೀನಿ. ಅಂದರೆ ಕೃಷ್ಣ ಅರ್ಜುನನಿಗೆ ಹೇಗೆ ಒಂದು ಮಗುವಿಗೆ ಬುದ್ಧಿ ಹೇಳಬಹುದು ಅಷ್ಟು ಬುದ್ಧಿವಾದವನ್ನು ಕೃಷ್ಣ ಹೇಳ್ತಿದ್ದಾನೆ. ಯಾಕಂದರೆ ಅರ್ಜುನನ ರೀತಿಯಲ್ಲಿ ನಮಗೂ ಕೂಡ ಗೊಂದಲಗಳು ಬರ್ತಾವೆ ಜೀವನದಲ್ಲಿ. ಆದರೆ ಕೃಷ್ಣನಂತಹ ಗುರು ಸಿಗುತ್ತಾರೆ ಅನ್ನೋ ಖಾತರಿ ಇಲ್ಲ ಅಲ್ವಾ? ನಮಗೂ ಗೊಂದಲ ಬರ್ತಾವೆ. ನಮಗೂ ಯಾವುದು ಸರಿ ಯಾವುದು ತಪ್ಪು, ನಾನು ಮಾಡ್ತಿರೋದು ಸರಿನಾ, ನಾನು ಇಷ್ಟೊಂದು ಸಲುಗೆ ಕೊಟ್ಟಿರೋದು ಸರಿನಾ, ಅಥವಾ ನಾನು ಕೆಲವೊಮ್ಮೆ ತಪ್ಪುಗಳು ಕಂಡಾಗಲೂ ಶಿಕ್ಷೆ ಕೊಡದೇ ಇರೋದು ಸರಿನಾ, ಕೊಡೋದು ಸರಿನಾ, ಯಾವುದು ಸರಿಯಪ್ಪ? ಇಲ್ಲಿ ನಮಗಂಥದ್ದೊಂದು ಗೊಂದಲಗಳು ಜೀವನದಲ್ಲಿ ಬರ್ತಾವೆ. ಆದರೆ ದುರಾದೃಷ್ಟ ನಮಗೆ ಕೃಷ್ಣ ಸಿಗಲಿಕ್ಕಿಲ್ಲ. ಕೃಷ್ಣ ಸಿಗುವಂಥ ಪುಣ್ಯ ಕಾರ್ಯ ಒಳ್ಳೆ ಕಾರ್ಯ ನಾವೇನೂ ಮಾಡಿಲ್ಲ, ಅದಕ್ಕೆ ನಮಗೆ ಕೃಷ್ಣ ಸಿಗಲ್ಲ. ಕೃಷ್ಣ ಅಂದರೆ ಅದು ಹೊರಗಿನಿಂದಲೋ ಅಥವಾ ಒಳಗಿನಿಂದಲೋ, ನಿಮ್ಮೊಳಗೂ ಕೃಷ್ಣ ಇದ್ದಾನೆ. ಅದು ಯಾವಾಗ ಅರಿವನ್ನು ಜಾಗೃತಿಗೊಳಿಸಿಕೊಳ್ಳುವ ಅಥವಾ ನಮ್ಮ ಶ್ರದ್ಧೆಯನ್ನು ಹೆಚ್ಚಿಸಿಕೊಳ್ಳುವ ಪುಣ್ಯ ಕಾರ್ಯಗಳಲ್ಲೋ ಅಥವಾ ಜ್ಞಾನ ಕಾರ್ಯಗಳಲ್ಲೋ ನಾವು ಹಿಂದೆ ಭಾಗವಹಿಸಿದರೆ ನಮಗೆ ಜೀವನದಲ್ಲಿ ಗೊಂದಲಗಳು ಬಂದಾಗಲೆಲ್ಲ ನನ್ನ ಒಳಗಿನ ಅರಿವೇ ನನ್ನನ್ನು ಅರ್ಜುನನನ್ನು ಮುನ್ನಡೆಸಿದ ಕೃಷ್ಣನಂತೆ ನನ್ನ ಬದುಕಿನ ರಥವನ್ನು ಅಂತರಂಗದ ಅರಿವು ಮುನ್ನಡೆಸುತ್ತೆ. ಆದರೆ ಅರಿವಿನ ತುಂಬೆಲ್ಲ ಕತ್ತಲಾಗಿದ್ದಾಗ ಯಾರು ಮುನ್ನಡೆಸಬಲ್ಲರು? ಕೃಷ್ಣ ಅರ್ಜುನನಿಗೆ ಹಾಗೆ ಒಂದು ಮಗುವಿಗೆ ಬುದ್ಧಿ ಹೇಳ್ದಂಗೆ ಹೇಳ್ತಿದ್ದಾನೆ. ಅಯ್ಯ, ಈ ಜಗತ್ತು ಯಾರು ಹೀಗೆ ಎಲ್ಲದರಲ್ಲೂ ಎಲ್ಲ ಕಡೆಯೂ ಭಗವಂತನಿದ್ದಾನೆ ಅನ್ನುವ ಅರಿವನ್ನು ಇಟ್ಕೊಂಡಿದ್ದಾನೆ ಮತ್ತು ಎಲ್ಲರಲ್ಲೂ ಎಲ್ಲದರಲ್ಲಿಯೂ ನನ್ನನ್ನು ಕಾಣ್ತಾನೋ ಅವನಿಗೆ ನಾನೆಂದೂ ಮೋಸ ಮಾಡೋದಿಲ್ಲ, ಅವನಿಗೋಸ್ಕರ ನಾನು ಜೊತೆ ಇದ್ದೇ ಇದ್ದೇನೆ, ನೆರಳು ಬಿಟ್ಟರೂ ಪರವಾಗಿಲ್ಲ, ನಾನು ಅವನನ್ನು ಬಿಡೋದಿಲ್ಲ. ನಿಮ್ಮ ನೆರಳೇ ನಿಮ್ಮ ಜೊತೆ ಬರಲ್ಲ, ಆದರೆ ಕೃಷ್ಣ ಬರ್ತಾನೆ. ದೇವರು ಎಂದೂ ನಮ್ಮನ್ನು ಕೈ ಬಿಡುವುದಿಲ್ಲ ಅನ್ನುವ ಎಚ್ಚರ ನಮ್ಮಲ್ಲಿ ಸದಾ ಇರಬೇಕು. ಅಂದರೆ ನೋಡಿ, ಯಾವ ದೇವರಿದ್ದಾನೆ ಸ್ವಾಮಿ, ಯಾವ ದೇವರು ಇಲ್ಲ, ಇವೆಲ್ಲ ಯಾವಾಗ ಬಂದ್ಬಿಡ್ತವೆ? ಏನೋ ಬದುಕಲ್ಲಿ ಕಷ್ಟಗಳು ಬಂದೋ, ಏನೋ ದುಃಖಗಳಾಯಿತು, ಅವಾಗೆಲ್ಲ ನಾವು ಯಾವ ದೇವರಿಲ್ಲ ಸ್ವಾಮಿ, ಸುಮ್ಮನವೆಲ್ಲ ಬುರುಡೆ. ನಮಗೆ ಉಪಕಾರವಾದರೆ ದೇವರಿದ್ದಾನೆ, ನಮಗೆ ಅಪಕಾರವಾದರೆ ನಾವು ಅಂದ್ಕೊಂಡಿದ್ದಾಗದೆ ಹೋದರೆ ಯಾವ ದೇವರು ಇಲ್ಲ ಗಣೆಯ ಅನ್ನೋ ನಿರ್ಧಾರಕ್ಕೆ ಬರುವುದಿದೆಯಲ್ಲ. ಭಗವಂತನನ್ನು ಲಾಭಕ್ಕೆ ಬಳಸ್ಕೊಳ್ಳೋದಲ್ಲ, ಅಥವಾ ಲಾಭ ಬಂದರೆ ಮಾತ್ರ ದೇವರಿದ್ದಾನೆ ಅಲ್ಲ. ಇಡೀ ಬದುಕೆ ಭಗವಂತನ ಕೊಡುಗೆ ಅನ್ನೋದಾದರೆ ನೀವು ಲಾಭದಲ್ಲೇ ಇದ್ದೀರಾ ಸದಾಕಾಲ.
ಬರಬೇಕಾದ್ರೆ ಏನೋ ತಂದು ಇಲ್ಲಿ ನಷ್ಟ ಮಾಡಿಕೊಂಡಿದ್ರೆ, ಹೌದಪ್ಪ ಬರಬೇಕಾದ್ರೆ ನಾನು ಇಷ್ಟು ಕೋಟ್ಯಾಧಿಪತಿಯಾಗಿ ಬಂದೆ ತಾಯಿ ಗರ್ಭದಿಂದ, ಈಗ ಏನು ದರಿದ್ರತನ ಬಂದ್ಬಿಟ್ಟಿದೆ ಅಂದರೆ ಉಕಣಪ್ಪ ದೇವ್ರು ಮೋಸ ಮಾಡಿಬಿಟ್ಟ ಅನ್ಬೋನು. ಏನೂ ಇಲ್ಲ, ಉರ್ದಾರವೂ ಇರಲಿಲ್ಲ. ಒಂದು ಉರ್ದಾರವೂ ಇಲ್ಲದೆ ಬಂದ ನಾನು, ಬರಿಮೈಯಲ್ಲಿ ಬಂದ ನಾನು, ಬೆತ್ತಲೆಯಾಗಿ ಬಂದ ನಾನು, ಇಲ್ಲಿ ನಾನು ಅದು ಬೇಕು ಇದು ಬೇಕು ಆಯಿತು. ನಿರಂತರವಾಗಿ ಯಶಸ್ಸನ್ನು ತಲೆಯಲ್ಲಿಟ್ಟುಕೊಂಡು ದೇವರನ್ನು ದೂಷಿಸುವ ಯಾವ ಮನುಷ್ಯನೂ ಕೂಡ ಪರಂಧಾಮವನ್ನು ಸೇರ್ಲಿಕ್ಕೆ ಸಾಧ್ಯವಿಲ್ಲ. ಬದುಕಿನ ಲಾಭ ನಷ್ಟಕ್ಕೂ ಭಗವಂತನ ಮೇಲಿನ ಭಕ್ತಿಗೂ ಸಂಬಂಧವೇ ಇರಬಾರ್ದು. ಭಗವಂತನ ಭಕ್ತಿ ಇದೆಯಲ್ಲ, ಅದು ನನಗೆ ಈ ಜನ್ಮದಲ್ಲಿ ಸಿಕ್ಕ ವರ. ನಿನ್ನೆ ನನ್ನ ಜೊತೆ ಬಂದ ಒಬ್ಬ ಹುಡುಗ ಈ ಪ್ರಶ್ನೆ ಕೇಳ್ತಾ ಇದ್ದ, ಗುರುಗಳೇ, ನಾವು ದೇವರಲ್ಲಿ ಬೇಡಿಕೊಳ್ಳಬಹುದಾದ ಅತಿ ದೊಡ್ಡ ಬೇಡುವಿಕೆ ಏನು, ಅಥವಾ ವರ ಕೇಳಬೇಕು ಅಂದರೆ ಏನು ಕೇಳಬೇಕು ನಾನು? ಅಲ್ಲೊಂದಷ್ಟು ಸಮಯ ಕೂತು ಏನೋ ಒಂಚೂರು ಒಳ್ಳೇದು ಹೇಳಿ ಗುರುಗಳೇ ಅನ್ನೋ ಪ್ರಶ್ನೆಗಳಿಗೆ ನಾನು ಒಂದಷ್ಟು ಜನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ. ಯಾವ ದೇವಸ್ಥಾನಕ್ಕೆ ಹೋದರೂ ಇಂಥದ್ದೊಂದಷ್ಟು ಜನ ಈಗ ಸಿಗ್ತಾರೆ, ಕೂರಿಸ್ಕೊಳ್ತಾರೆ, ಒಂದ್ಸಲ ಒಂದೆರಡು ಒಳ್ಳೆ ಮಾತು ಹೇಳಿ ಅಂತ ಕೇಳ್ತಾರೆ. ಇದು ಬಹಳ ಪುಣ್ಯ ಅಥವಾ ಬಹಳ ಒಳ್ಳೆಯ ಬೆಳವಣಿಗೆ. ನನಗೆ ನಿನ್ನೆ ಆ ಹುಡುಗನಿಗೆ ಅಥವಾ ಅವರಿಗೆಲ್ಲ ಹೇಳಿದ್ದು, ನನಗೆ ಜೀವನದಲ್ಲಿ ಯಾವಾಗೆಲ್ಲ ಬಿಡುವಾಗುತ್ತೆ, ಯಾವಾಗೆಲ್ಲ ಸ್ವಲ್ಪ ಬಿಡುವಿನ ಸಮಯ ಅಂತ ಸಿಗುತ್ತಲ್ಲ, ದೇವರೇ ಆ ಸಮಯದಲ್ಲಿ ನಿನ್ನನ್ನು ನೆನಪಿಸಿಕೊಂಡು ನಿನ್ನ ಬಳಿ ಬರುವ ಬುದ್ಧಿ ಕೊಡು ಅಂತ ಕೇಳೋದಿದೆಯಲ್ಲ, ಇದಕ್ಕಿಂತ ದೊಡ್ಡ ವರ ಇಲ್ಲ. ಯಾಕೆ? ಬಿಡುವಿನ ಸಮಯದಲ್ಲಿ ಮನುಷ್ಯ ಹಾಳಾದಷ್ಟು ಇನ್ಯಾವಾಗಲೂ ಹಾಳಾಗಿಲ್ಲ. ನನಗೆ ಬಿಡುವು ಸಿಕ್ಕರೆ ಭಗವಂತ ನಿನ್ನ ಸ್ಮರಣೆ, ನಿನ್ನ ಧ್ಯಾನ ಅಥವಾ ನಿನ್ನ ಸನ್ನಿಧಿಗೆ ಬರುವ ಬುದ್ಧಿ ಕೊಡಪ್ಪ. ಯಾಕಂದರೆ ಎಷ್ಟೋ ಜನ ಅಯ್ಯೋ ತಡೆಪ ಒಂಚೂರು ಬಿಡುವಿದೆ ಅಂದುಕೊಂಡು ರೀಲ್ಸ್ ನೋಡಿಕೊಂಡು ಫೋನ್ ಮಾಡಿಕೊಂಡು ಅಥವಾ ಇನ್ನೇನೋ ತಪ್ಪು ತಪ್ಪು ಕೆಲಸ ಮಾಡಿಕೊಂಡು, ಅಂದರೆ ಬಿಡುವಾಗಿದ್ದೇ ತಪ್ಪಾಯ್ತಾ ಜೀವನದಲ್ಲಿ. ಹಾಗಾಗಿ ನಮ್ಮ ಬಿಡುವಿನ ಸಮಯ ಅಥವಾ ನಮ್ಮ ಎಲ್ಲ ಸಮಯದಲ್ಲೂ ಪರಮಾತ್ಮನನ್ನು ನಾವು ಕೇಳ್ಕೊಳ್ಬೇಕಿರೋದು, ಅಯ್ಯ ಸ್ವಲ್ಪ ಬಿಡುವಾದರೂ ಕೂಡ ನಿನ್ನ ಸ್ಮರಣೆ ಮಾಡುವ ಬುದ್ಧಿ ಕೊಡು. ಯಾಕಂದರೆ ಬಿಡುವಾದ ತಕ್ಷಣ ಮನುಷ್ಯ ಎಂಟರ್ಟೈನ್ಮೆಂಟ್ ಹೆಸರಲ್ಲಿ ಏನೇನೋ ಹೊಲಸು ತುಂಬಿಕೊಳ್ಳೋ ಕೆಲಸ ಮಾಡ್ಕೊಂಡ್ಬಿಡ್ತಾನೆ. ನನಗೆ ಬಿಡುವು ಆಯಿತು ಅಂದರೆ ನಿನ್ನ ನೆನಪಾಗಬೇಕು ಅಥವಾ ನಿನ್ನ ಸ್ಮರಣೆ ಮಾಡುವ ಬುದ್ಧಿ ಬರಬೇಕಪ್ಪ, ಈ ವರವನ್ನು ಕೊಡು ಅಂತ ದೇವಸ್ಥಾನಕ್ಕೆ ಹೋದಾಗ ಕೇಳ್ಕೊಳ್ಳೋದು. ಹಾಗಾಗಿ ಬಿಡುವಾದಾಗ ಮಾತ್ರ ಅಲ್ಲ, ಪ್ರತಿಕ್ಷಣ ನಾವು ಅದೇ ಎಚ್ಚರದಲ್ಲಿರಬೇಕು. ನೋಡಿ, ನಾವು ಭಗವಂತನನ್ನು ಸದಾಕಾಲ ನಮ್ಮ ಜೊತೆ ಒಬ್ಬ ಸ್ನೇಹಿತನನ್ನು ಇಟ್ಟುಕೊಳ್ಬೇಕು. ಬಹುಶಃ ಅವನು ಅವ್ಯಕ್ತ, ಅವನು ಅಗೋಚರ, ನಿಮಗೆ ಕಾಣುವುದಿಲ್ಲ, ಅವನು ನಿಮಗೆ ವ್ಯಕ್ತವಾಗುವುದಿಲ್ಲ. ಆದರೆ ಆ ಒಂದು ಪಾಸಿಟಿವ್ ಶಕ್ತಿ, ಆ ಒಂದು ಎನರ್ಜಿ ನಿಮ್ಮನ್ನು ಕಾಯುತ್ತೆ. ಇದನ್ನು ನೀವು ಬಲವಾಗಿ ನಂಬಿ ಧರ್ಮವನ್ನು ಕಾಪಾಡ್ಕೊಳ್ಳಿ, ಭಗವಂತ ನಿಮ್ಮ ಜೊತೆ ಇದ್ದೇ ಇರ್ತಾನೆ.
ಯಥೋ ಧರ್ಮ ತಥೋ ಕೃಷ್ಣ, ಯಥೋ ಕೃಷ್ಣ ತಥೋ ಧರ್ಮ. ಎಲ್ಲಿ ಧರ್ಮವೋ ಅಲ್ಲಿ ಕೃಷ್ಣ ಇರ್ತಾನೆ, ಎಲ್ಲಿ ಕೃಷ್ಣನಿರ್ತಾನೋ ಅಲ್ಲಿ ಜಯ ಇರುತ್ತೆ. ಯಥೋ ಕೃಷ್ಣ ತಥೋ ಜಯ. ಎಲ್ಲಿ ಕೃಷ್ಣನು ಅಲ್ಲಿ ಜಯ, ಎಲ್ಲಿ ಧರ್ಮವೋ ಅಲ್ಲಿ ಕೃಷ್ಣ. ಹಾಗಾಗಿ ಕೃಷ್ಣನನ್ನು ನಮ್ಮ ಮನೆಗೆ ಆಹ್ವಾನ ಮಾಡಿಕೊಳ್ಬೇಕು ಅಂದರೆ ಸತ್ಯನಾರಾಯಣ ಪೂಜೆನೇ ಮಾಡಿಸ್ಬೇಕು ಅಂತ ಏನಿಲ್ಲ. ಧರ್ಮಯುತವಾದ ಬದುಕು ಮತ್ತು ಸದಾಕಾಲ ಬಾಯಿಂದ ಒಂದು ಕೆಟ್ಟ ಶಬ್ದ ಬರಬಾರ್ದು, ಒಬ್ಬರಿಗೂ ಅಂತರಂಗದಲ್ಲಿ ನೀವು ನೋವನ್ನು ಉಂಟು ಮಾಡಬಾರ್ದು, ಒಬ್ಬರ ಕುರಿತಾಗಿಯೂ ಕೆಟ್ಟ ಆಲೋಚನೆಯನ್ನು ನೀವು ಮಾಡಬಾರ್ದು. ಹೀಗೆ ಬದುಕಿದ್ದೇ ಆದಲ್ಲಿ ಭಗವಂತ ನಿಮ್ಮೊಂದಿಗೆ ಸದಾ ಇರ್ತಾನೆ. ನೋಡಿ, ನಮ್ಮ ಜೀವನದಲ್ಲಿ ಯಾವತ್ತೋ ಒಂದಿನ ಬಗೆಹರಿಯದಂತಹ ಸಮಸ್ಯೆ ನಮಗೆ ಬರ್ಬೋದು. ಏನೋ ಪ್ರಾರಬ್ಧ ಕರ್ಮದಿಂದ ನಮಗೆ ಏನು ಕಷ್ಟ ಬಂದರೂ ಕೂಡ ಯಾವುದೋ ಕಾಣದ ಕೈ ನಮ್ಮನ್ನು ಕೈ ಹಿಡಿದು ನಡೆಸ್ತಾ ಇರೋ ಅನುಭವವಾಗುತ್ತೆ. ನನ್ನನ್ನು ಕಾಪಾಡೋನೊಬ್ಬ ಇದ್ದಾನೆ, ಅವನು ನನ್ನ ಯೋಗಕ್ಷೇಮವನ್ನು ನೋಡಿಕೊಳ್ತಾನೆ, ನಾನು ಯಾಕೆ ಹೆದರಬೇಕು ಅನ್ನೋ ಧೈರ್ಯ ಬರುತ್ತೆ. ನೀವು ಸುಮ್ಮನೆ ಗಮನಿಸಿ ನೋಡಿ, ನಿಮ್ಮ ಮನೆ ದೇವರನ್ನೇ, ಕೃಷ್ಣನ ಬಿಟ್ಬಿಡಿ, ನಿಮ್ಮ ಮನೆ ದೇವರನ್ನೇ ತಗೊಳ್ಳಿ. ಯಾವುದೋ ಒಂದು ಗಳಿಗೆಯಲ್ಲಿ ಕಷ್ಟ ಬಂದುಬಿಡುತ್ತೆ, ತಕ್ಷಣ ಹೋಗಿ ಹರಕೆ ಕಟ್ತೀರ ನೀವು. ಏನೋ ಮಧ್ಯರಾತ್ರಿ ಯಾರಿಗೂ ಹುಷಾರಿಲ್ದಂಗೆ ಆಯಿತು, ತುಂಬ ಸೀರಿಯಸ್ ಆಯಿತು, ದೇವರು ಡಾಕ್ಟ್ರ್ ನೆನಪಾಗಕ್ಕಿಂತ ಮುಂಚೆ ನಮಗೆ ಭಗವಂತ ನೆನಪಾಗುತ್ತಾನೆ. ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಹಾಗೆ ನಾವು ತಕ್ಷಣ ಹರಕೆ ಕಟ್ತೀವಿ, ಅಯ್ಯೋ ದೇವ್ರನ್ನೇ ನಿನಗೆ ಇದನ್ನು ಕೊಡ್ತೀವಪ್ಪ, ಅದನ್ನು ಕೊಡ್ತೀವಪ್ಪ. ದೇವ್ರಿಗೆ ನೀವೇನೂ ಕೊಡೋದು ಬೇಡ, ದೇವರೇ ಎಲ್ಲವನ್ನು ಸೃಷ್ಟಿ ಮಾಡಿ ಅಗಾಧವಾದ ಪರಮಪುರುಷ ಕುಬೇರನೇ ಅವನಾಗಿರಬೇಕಾದ್ರೆ ನೀವು ಅವನಿಗೆ ಏನು ಕೊಡಬಲ್ಲಿರಿ? ಹಾಗೇನಾದರೂ ಕೊಡುವುದಿದ್ದರೆ ನಿಮ್ಮ ಧರ್ಮಯುತವಾದ ನಡವಳಿಕೆಯೇ ಅವನಿಗೆ ನೀಡೋ ಅತಿ ದೊಡ್ಡ ಭಕ್ತಿ, ಅಥವಾ ಅವನಿಗೆ ನೀಡೋ ಅತಿ ದೊಡ್ಡ ಕಾಣಿಕೆ, ಅವನ ಕುರಿತಾದ ಸದಾ ಸ್ಮರಣೆ ಮಾಡುವ ಬುದ್ಧಿ ಮತ್ತು ಧರ್ಮಯುತವಾದ ಕೆಲಸ. ನೀನು ಭಗವಂತನ ಸೃಷ್ಟಿ, ಈ ಪಕ್ಕದ ಮನೆಯವನು ಭಗವಂತನ ಸೃಷ್ಟಿ, ನಿನ್ನ ಸ್ನೇಹಿತ ಕೂಡ ಭಗವಂತನ ಸೃಷ್ಟಿ, ನಿನ್ನ ಸುತ್ತಮುತ್ತ ಬಂಧು ಬಳಗ ಯಾರ್ಯಾರಿದ್ದಾರೆ ಅವರೆಲ್ಲರೂ ಭಗವಂತನ ಸೃಷ್ಟಿ. ನೀನು ಮಾಡಬೇಕಾಗಿರೋ ಅತಿ ದೊಡ್ಡ ಭಗವಂತನಿಗೆ ಮಾಡಬಹುದಾದ ಅತಿ ದೊಡ್ಡ ಸೇವೆ ಅಥವಾ ಅತಿ ದೊಡ್ಡ ಉಪಕಾರ ಅಂದರೆ ಅವನದೇ ಸೃಷ್ಟಿಯಾಗಿರುವ ಇನ್ನೊಬ್ಬ ಮನುಷ್ಯನಿಗೆ ನೀನು ಅವಮಾನ ಮಾಡಬೇಡ, ನೋವು ಕೊಡಬೇಡ. ಅವನ ಸೃಷ್ಟಿಗೆ ನೋವು ಕೊಟ್ಟರೆ ಭಗವಂತನಿಗೂ ನೋವಾಗುವಂತೆ. ಕುಂಬಾರ ಮಾಡಿದ ಮಡಿಕೆ ಕೊಡದೆ ಸರ್, ಕುಂಬಾರಂಗೇನು ಹೊಡಿಲಿಲ್ಲ ಅಂದರೆ ಮಡಿಕೆ ಕೊಡಿದ್ರೆ ಕುಂಬಾರಂಗೆ ನೋವಾಗುತ್ತೆ, ಯಾಕಂದರೆ ಮಡಿಕೆ ಮಾಡಿದವನು ಕುಂಬಾರ. ಹಾಗೆ ಭಗವಂತನ ಸೃಷ್ಟಿ ಎಲ್ಲರೂ ಆಗಿದ್ದಾರೆ. ಹಾಗಾಗಿ ಯಾರಿಗೇ ನೋವು ಕೊಟ್ಟರೂ ಕೂಡ ಅದು ಭಗವಂತನಿಗೆ ನೋವು ಕೊಟ್ಟಂತೆ ಅನ್ನೋದನ್ನು ನಾವು ನೆನಪಿಟ್ಟುಕೊಳ್ಬೇಕು. ಹಾಗಾಗಿ ಏನೋ ಪ್ರಾರಬ್ಧ ಪೂರ್ವಜನ್ಮದಲ್ಲಿ ಯಾವುದೋ ಇವನ್ನು ಗಾಡೀಲಿ ಹೋಗಬೇಕಾದ್ರೆ ಒಂದು ಕಪ್ಪೆ ಮೇಲೆ ಹೊಡ್ಕೊಂಡು ಹೋಗಿದ್ದೀರಿ, ಕಪ್ಪೆ ಒದ್ದಾಡಿ ಸಾಯಿತು. ಆ ಕಪ್ಪೆಯ ನರಳಾಟವೂ ಕೂಡ ನಿಮ್ಮ ಪುಣ್ಯ ಪಾಪದ ಭಾರದಲ್ಲಿ ಆ್ಯಡ್ ಆಗುತ್ತೆ ಅಥವಾ ಸೇರಿಕೊಳ್ಳುತ್ತೆ. ಅದರ ಭಾರವನ್ನು ನೀವು ಆಕ್ಸಿಡೆಂಟ್ ಆಗಿ ನರಳಬೇಕೋ ಏನೋ ಗೊತ್ತಿಲ್ಲ. ಆದರೆ ಭಗವಂತನನ್ನು ನೀವು ಈ ಜನ್ಮದಲ್ಲಿ ತುಂಬ ಶ್ರದ್ಧೆಯಿಂದ, ತುಂಬ ನಿಷ್ಠೆಯಿಂದ ಪ್ರಜ್ಞಾಪೂರ್ವಕವಾಗಿ ಭಗವಂತನನ್ನು ಸ್ಮರಿಸಿದ್ದೇ ಆದಲ್ಲಿ ಪೂರ್ವಜನ್ಮದ ಅದು ಯಾವ ಪಾಪಗಳಿದ್ದರೂ ಕೂಡ ಅವೆಲ್ಲದರಿಂದಲೂ ನಿಮಗೆ ಸ್ವಲ್ಪ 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 ಶಕ್ತಿ ಸಿಗುತ್ತೆ, ವಿನಾಯಿತಿ ಸಿಗುತ್ತೆ, ಸ್ವಲ್ಪ ಅದರಿಂದ ಬಚಾವಾಗಿ. ಯಾಕಂದರೆ ಗೊತ್ತಿಲ್ಲದೆ ಮಾಡಿರುವ ತಪ್ಪಿಗೆ ಗೊತ್ತಿದ್ದು ಕ್ಷಮೆ ಕೇಳೋದಿದೆಯಲ್ಲ, ಅದು ಬಹಳ ದೊಡ್ಡ ಗುಣ. ಅಯ್ಯ ನನಗೆ ಗೊತ್ತಾಗಲಿಲ್ಲಪ್ಪ ಅಂತ ಕೇಳೋದಿದೆಯಲ್ಲ, ತಪ್ಪು ಗೊತ್ತಿಲ್ಲದೆ ಆಯಿತು, ಆದರೆ ಕ್ಷಮೆ ಗೊತ್ತಿದ್ದು ಕೇಳಬೇಕು. ಕ್ಷಮೆನೂ ಕೂಡ ಹೆಂಗೆ ಬೇಕಂಗೆ ಕೇಳೋದಲ್ಲ.
ಬಂದಿಲ್ಲ.
ದಯವಿಟ್ಟು ವಿಡಿಯೋ ಸೌಂಡ್ ಆಫ್ ಮಾಡ್ಕೊಳ್ಳಿ. ಯಾರು? ವಿಶ್ವನಾಥ್ ಬಡಕೇರಿ, ಸೌಂಡ್ ಆಫ್ ಮಾಡ್ಕೊಳ್ಳಿ. ಹಾಂ, ಈಗ ನಾವು ಯಾವುದೇ ಪ್ರಾರಬ್ಧ ಕರ್ಮದಿಂದ ಈ ಜನ್ಮದಲ್ಲಿ ನಮಗೇನೋ ಸಂಭವ ಆಗಬೇಕಿದೆ, ಏನೋ ಕಷ್ಟ ಬರಬೇಕಿದೆ. ನೋಡಿ, ಭಗವಂತ ನಿಮಗೆ ಕಷ್ಟವೂ ಕೊಡುವುದಿಲ್ಲ, ಸುಖವೂ ಕೊಡುವುದಿಲ್ಲ. ಇದು ನೀವು ಪದೇ ಪದೇ ನೆನಪಿಟ್ಕೊಳ್ಬೇಕು. ನಿಮ್ಮ ನಿಮ್ಮ ಕರ್ಮಗಳೇ ನಿಮಗೆ ಫಲವನ್ನು ಕೊಡ್ತಾವೆ. ಪುಣ್ಯವಾದರೆ ಸಿರಿವಂತಿಕೆ, ಪಾಪವಾದರೆ ಬಡತನ. ಏನೋ ಕಷ್ಟಗಳಿರ್ತವೆ, ಆದರೆ ಬಡವನಾಗೂ ಸಿರಿವಂತನಾಗೂ ಬಂದ ದಾರಿಯನ್ನು ಮರಿಬೇಡ, ಹೋಗಬೇಕಾಗಿರೋ ಅಂತಿಮ ಜಾಗವನ್ನು ಮರಿಬೇಡ. ಇರುವ 3 ದಿನದಲ್ಲಿ ಬಂದಿರೋ ಜಾಗದ ಬಗ್ಗೆ, ಹೋಗಬೇಕಾಗಿರೋ ಜಾಗದ ಬಗ್ಗೆ ಮರೆತು ಇರುವ 3 ದಿನವನ್ನೇ ಶಾಶ್ವತ ಅಂದುಕೊಂಡು ಮೆರಿಬೇಡಪ್ಪ. ಹೋಗಬೇಕಾಗಿರೋ ಜಾಗ ಪರಮಾತ್ಮ, ಬಂದಿರೋದು ಪರಮಾತ್ಮನಿಂದ. ಈ 3 ದಿನದ ಸಂತೆ ಇದು ಯಾಕೆ ಬಂದಿದ್ದೀಯಾ? ಇಂದಿನದ್ದು ಅನುಭವಿಸ್ಲಿಕ್ಕೆ ಬಂದಿದ್ದೀಯಾ. ಹಾಗಾಗಿ ಏನೋ ಭಗವಂತನ ಅನುಗ್ರಹದಿಂದ ಸಿರಿವಂತಿಕೆ ಬಂದಿದೆಯಾ, ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿದ್ದೀಯಾ, ಬಂದಿದ್ದೀಯಾ, ಈ ಜನ್ಮದಲ್ಲೂ ಪುಣ್ಯ ಮಾಡು, ಮುಂದೆಯೂ ನಿನಗೆ ಅದೇ ಒಳ್ಳೆಯ ನೆಮ್ಮದಿಯ ಜೀವನ ಸಿಗುತ್ತೆ. ಇಲ್ಲಿ ಎಷ್ಟೋ ಜನ ಪೂರ್ವಜನ್ಮದ ಪುಣ್ಯದಿಂದ ಸಿರಿವಂತರಾಗಿರ್ತಾರೆ, ಆದರೆ ಸಿರಿವಂತರಾದ್ಮೇಲೆ ಒಂದು ಅಹಂಕಾರ ಬಂದು ಮತ್ತೆ ಕೆಟ್ಟ ಕರ್ಮಗಳು ಮಾಡಿ ಮತ್ತೆ ಮುಂದಕ್ಕೆ ದರಿದ್ರರಾಗಿ ಹುಟ್ಟುತ್ತಾರೆ. ಯಾಕಂದರೆ ನಮಗೆ ಸಿರಿವಂತಿಕೆ ಅಥವಾ ಒಂದೊಳ್ಳೆಯ ಸ್ಥಿತಿವಂತ ಜೀವನ ಸಿಕ್ಬಿಟ್ರೆ ಅಹಂಕಾರಿಗಳಾಗಿ ಪಾಪಕರ್ಮಗಳನ್ನು ಹೆಚ್ಚು ಮಾಡ್ಕೊಂಡ್ಬಿಡ್ತೀವಿ. ಹಾಗಾಗಿ ನನ್ನನ್ನು ಕಾಪಾಡೋನಿದ್ದಾನೆ, ಅವನು ನನ್ನ ಯೋಗಕ್ಷೇಮವನ್ನು ನೋಡಿಕೊಳ್ತಾನೆ ಅನ್ನೋ ಎಚ್ಚರ ನಮಗಿರಬೇಕು. ನಾನು ಯಾಕೆ ಹೆದರಬೇಕು ಅನ್ನೋ ಧೈರ್ಯ ನಮಗೆ ಬರುತ್ತೆ. ಕೆಟ್ಟ ಯೋಚನೆಗಳು ದೂರವಾಗುತ್ತವೆ. ಸಾಮಾಜಿಕ ಪ್ರತಿಕ್ರಿಯೆಗಳಿಗೆ, ಟೀಕೆ ಟಿಪ್ಪಣಿಗಳಿಗೆ, ಅಪವಾದಗಳಿಗೆ, ನಿಂದನಗಳಿಗೆ, ಕಳಂಕಗಳಿಗೆ ಯಾವುದಕ್ಕೂ ನೀವು ವಿಚಲಿತರಾಗುವುದಿಲ್ಲ. ಅಂದರೆ ಧರ್ಮ ನಿಮ್ಮ ಕಡೆ ಇದೆ, ನೀವು ಧರ್ಮಯುತವಾಗಿ ಬದುಕ್ತಾ ಇದ್ದೀರಾ ಅಂದಾಗ ಯಾರೋ ಬಂದು ಹೇಳ್ತಾರೆ, ಅಯ್ಯೋ ನಿನ್ನ ಬಗ್ಗೆ ಅವ್ರು ಏನು ಹೇಳ್ತಿದ್ರು ಗೊತ್ತಾ, ಏನೋ ನೀನು ಅವತ್ತು ಹಂಗೆ ಮಾಡ್ದಂತೆ ನಿನ್ನ ಬಗ್ಗೆ ಅವ್ರು ಏನೇನೋ ಹೇಳ್ತಾಯಿದ್ರು. ನೋಡಿ, ನಿನ್ನೆ ಒಂದು ಪ್ರೀತಿ ಮಾತು ಕಾರ್ಯಕ್ರಮಕ್ಕೆ ಕರೆ ಬಂದಿತ್ತು. ಪಾಪ ಹೆಣ್ಮಗಳು ಮದುವೆ ಆಗಿದ್ದಾಳೆ, ಪಾಪ ಇಷ್ಟ ಇಲ್ಲ ಮದುವೆ, ಆದರೂ ಮದುವೆ ಮಾಡಿದ್ದಾರೆ. 1.5 ವರ್ಷ ಆದರೂ ಮಕ್ಕಳಾಗಿಲ್ಲ.
ಗಂಡ ಹೆಂಡತಿ ಇಬ್ಬರು ಹೋಗಿ ಟೆಸ್ಟ್ ಮಾಡಿಕೊಂಡಾಗ ರಿಪೋರ್ಟ್ ಏನು ಬರಬೇಕು? HIV ಅಂತ ಬಂದ್ಬಿಡೋದಾ? ಆ ತಾಯಿ ಅಳ್ತಿದ್ದಾಳೆ, ಎಷ್ಟು ದುಃಖ, ನಾನು ನನ್ನ ಬದುಕಲ್ಲಿ ಏನೂ ತಪ್ಪು ಮಾಡಿಲ್ಲ, ಅಪ್ಪ ಅಮ್ಮ ತೋರಿಸಿದ ಹುಡುಗನ ಮದುವೆ ಆಗಿದ್ದೀನಿ, ಇಷ್ಟವಿಲ್ಲದೆ ಹೋದರೂ ಅವರಂತೆ ನನ್ನ ಜೀವನವನ್ನು ಬದುಕಿದ್ದೀನಿ, ಆದರೆ ಈಗ ನೋಡಿದ್ರೆ ಗಂಡ ಹೆಂಡತಿ ಇಬ್ಬರಿಗೂ HIV. ಇದನ್ನು ಹೇಗೆ ತಗೊಳ್ಬೇಕು ನಾನು? ನೋಡಿ, ಕೆಲವೊಮ್ಮೆ ನಾವು ಮಾಡದೇ ಇರೋ ತಪ್ಪುಗಳಿಗೆ ಶಿಕ್ಷೆ ಅನುಭವಿಸಬೇಕಾಗುತ್ತೆ. ಅವಶ್ಯವಾಗಿ ಅದೊಂದು ಪೂರ್ವಜನ್ಮದ ಪ್ರಾರಬ್ಧ ಹೌದು, ಬಟ್ ಕೆಲವರಿಗೆ ಅದು ಅರ್ಥವಾಗುವುದಿಲ್ಲ. ಅದು ಯಾವುದು ಸ್ವಾಮಿ ಪೂರ್ವಜನ್ಮ, ಅದು ಇದು ಇದು ಅಂದ್ಕೊಳ್ತೀರಾ? ಇಲ್ಲ, ಎಲ್ಲರೂ ಇಲ್ಲಿ ನೆಪ ಮಾತ್ರ. ಗಂಡ ಯಾರು ಕರೆದ್ರು ಯಾವಾಗ ಬೇಕಾವಾಗ ಹೋಗಿ ಬ್ಲಡ್ ಡೊನೇಟ್ ಮಾಡ್ತಿದ್ದ. ಅಲ್ಲೆಲ್ಲೋ ಬ್ಲಡ್ ಡೊನೇಟ್ ಮಾಡೋ ಸಮಯದಲ್ಲಿ, ಎಲ್ಲೋ ಸೂಜಿ ಚುಚ್ಚುವ ಸಮಯದಲ್ಲಿ ಏನೋ ಎಡವಟ್ಟಾಗಿ ಯಾವುದೋ HIV ಇರೋ ಮನುಷ್ಯನಿಗೆ ಚುಚ್ಚಿರುವ ಸೂಜಿಯನ್ನು ಆ ಬ್ಲಡ್ ತಗೊಳ್ಳೋ ಅವನು ಈ ವ್ಯಕ್ತಿಗೆ ಚುಚ್ಚಿ ಆ HIV ಈತನಿಗೆ ಬಂದಿರ್ಬೋದು. ನಾನಾ ಮೂಲಕ ಬರುತ್ತೆ ಅದು, ಕೇವಲ ಲೈಂಗಿಕತೆಯನ್ನು ವಿಚಾರದಲ್ಲಿ ಮಾತ್ರ ಬರುತ್ತೆ ಅಂತ ಅಲ್ಲ. ಗಂಡಸರು ಶೇವಿಂಗ್ ಮಾಡಿಸ್ಕೊಳ್ಳೋಕೆ ಕಟಿಂಗ್ ಶಾಪ್ಗೆ ಹೋದಾಗ ಅಲ್ಲೂ ಎಲ್ಲೋ ಬ್ಲೇಡ್ ಚೇಂಜ್ ಮಾಡದೆ ಸ್ಯಾನಿಟೈಸ್ ಮಾಡದೆ ಮಾಡಿದಾಗ ಬರ್ಬೋದು, ಅಥವಾ ಬ್ಲಡ್ ಡೊನೇಟ್ ಮಾಡಲಿಕ್ಕೆ ಹೋದಾಗ ಬರ್ಬೋದು, ಅಥವಾ ಬ್ಲಡ್ ಟೆಸ್ಟ್ ಕೊಟ್ಟಾಗ ಏನೋ ಸಮಸ್ಯೆಗಳು ಅಲ್ಲಿ ಅವ್ರು ಮಾಡೋ ಎಡವಟ್ಟುಗಳಿಗೆ ತೊಂದರೆ ಶಿಕ್ಷೆ ಅನುಭವಿಸ್ಕೊಳ್ಬೋದು, ಏನೋ ನಾನಾ ರೀತಿಯಲ್ಲಿ ಇರ್ಬೋದು. ನೋಡಿ, ನಾವು ಮಾಡದೇ ಇರೋದು ಕೆಲವೊಮ್ಮೆ ಶಿಕ್ಷೆ ಅನುಭವಿಸ್ಬೇಕಾಗುತ್ತಲ್ಲ. ಹಾಗಾಗಿ ಇಂತಹ ಅಪವಾದಗಳು, ನಿಂದನೆಗಳು, ಕಷ್ಟಗಳು ಬಂದಾಗ, ಸ್ವಾಮಿ ನಾನು ಧರ್ಮದಲ್ಲಿದ್ದೀನಿ. ಆ ಹೆಣ್ಮಗಳಿಗೆ ನಾನು ಅದೇ ಹೇಳ್ತಾ ಇದ್ದೆ, ನೋಡುವ ನೀನು ತುಂಬ ಗಟ್ಟಿಯಾಗಿ ಹೇಳ್ತಾ ಇದ್ದೀಯ, ನಾನು ಯಾವುದೇ ತಪ್ಪು ಮಾಡಿಲ್ಲ, ನಾನು ಯಾವುದೇ ರೀತಿಯಲ್ಲೂ ಕೆಟ್ಟ ರೀತಿಯಲ್ಲಿ ಯಾರೊಂದಿಗೂ ನಡ್ಕೊಂಡಿಲ್ಲ, ನನ್ನ ಜೀವನ ಹಾಗೆ ನಾನು ಬಂದೇ ಇಲ್ಲ, ಆದರೂ ನನಗೆ HIV ಹೆಂಗೆ ಬಂತು? ನೋಡು ತಾಯಿ, ಇವೆಲ್ಲ ಭಾಳ ನಿನಗೆ ಪರೀಕ್ಷೆಗಳು. ಈ ಸಮಯದಲ್ಲಿ ನೀನು ಧೈರ್ಯವಾಗಿರಬೇಕು, ಧರ್ಮ ನಿನ್ನ ಕಡೆ ಇದೆ, ಭಯ ಬೇಡ. ಯಾಕಂದರೆ ಇವೆಲ್ಲ ಒಂದು ರೀತಿಯ ಪರೀಕ್ಷೆಗಳು. ಈ ಸಮಯದಲ್ಲಿ ಹೆದರಿ ಎಷ್ಟು ಜನ ಸಾಯ್ತಾರೆ, ಸಾಯಬೇಡವ್ವ. ಹಾಗೆ ಟೀಕೆ ಟಿಪ್ಪಣಿಗಳು, ಅಪವಾದಗಳು, ನಿಂದನೆಗಳು ಯಾವುದಕ್ಕೂ ವಿಚಲಿತಲಾಗುವುದಿಲ್ಲ. ಆ ಹೆಣ್ಮಗಳು ಕೂಡ ಅಷ್ಟೇ ಗಟ್ಟಿಯಾಗಿ ಹೇಳಿದ್ಲು, ಇಲ್ಲ ಗುರುಗಳೇ, ನಾನು ಮಗುವಿಗೋಸ್ಕರ ಬದುಕಿದ್ದೀನಿ, ನನಗೆ ಈಗ ಧೈರ್ಯ ಸಿಗ್ತಾ ಇದೆ, ನೆಮ್ಮದಿಯಾಗಿ ಬದುಕೋ ಪ್ರಯತ್ನ ಮಾಡ್ತಾ ಇದ್ದೀನಿ, ಟ್ಯಾಬ್ಲೆಟ್ಸ್ ತಗೊಳ್ತೀನಿ, ಟೈಮ್ ಟೈಮ್ ಊಟ ಮಾಡ್ತೀನಿ. ಸುಮ್ಮನೆ ನೀವು ಒಂದು ಮಗು ಆಗಿಲ್ಲ ಅನ್ನೋ ನೋವು ಒಂದು ಕಡೆ ಇತ್ತು, ಆ ರಿಪೋರ್ಟು ಬ್ಲಡ್ಡು ಅಥವಾ ಆ ರೀತಿ ಚೆಕಪ್ ಕೊಟ್ಟಾಗ ರಿಸಲ್ಟು HIV ಅಂತ ಬಂದಾಗ ಹೆಂಗೆ ಆಗಬೇಡ ಯೋಚನೆ ಮಾಡಿ. ಹೇಳೋದು ಸುಲಭ, ಬಟ್ ಆ ತಾಯಿ ಅದು ಹೆಂಗೆ ತಡ್ಕೊಂಡಿರ್ಬೋದಲ್ವ ಅದನ್ನು. ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ. ನಾನು ಆಕೆಗೆ ಸಮಾಧಾನ ಮಾಡಿ ಜೀವನದ ಕಥೆನೆಲ್ಲ ಹೇಳ್ಕೊಳ್ತಾ ಬಂದೆ. ನೋಡಿ, ನಮ್ಮ ಬದುಕಲ್ಲಿ ನಮಗೆ ಭಗವಂತ ಏನೇನು ಕೊಡ್ತಾನೆ ಎಲ್ಲವನ್ನು ಕಣ್ಣು ಮುಚ್ಚಿಕೊಂಡು ಸ್ವೀಕರಿಸ್ತಾ ಹೋಗಬೇಕು. ಏನಂದರೆ ನಾವು ಧರ್ಮದಲ್ಲಿದ್ದರೂ ಕೂಡ ಕೆಲವೊಮ್ಮೆ ನಮಗೆ ಕಷ್ಟಗಳು ಬರ್ತಾವೆ ಸ್ವಾಮಿ. ಆದರೆ ಭಗವಂತ ಕೊಟ್ಟ ಪ್ರಸಾದ ಅನ್ನೋ ಥರ ನಾನು ಧರ್ಮದಲ್ಲಿದ್ದೀನಿ, ಅದನ್ನು ಮೀರಿಯೂ ನನಗೆ ಭಗವಂತ ಕೊಡ್ತಿದ್ದಾನೆ ಅಂದರೆ ಇದು ಪರೀಕ್ಷೆ. ನಾವು ಮಾಡಿಕೊಂಡ ಎಡವಟ್ಟು, ಇಂದ್ರಿಯ ಸುಖಗಳಿಗೆ ಮಾಡಿಕೊಂಡ ಅಡ್ಡದಾರಿಗಳು, ಇವುಗಳಿಂದ ಕಷ್ಟ ಬಂದರೆ ಅದಕ್ಕೆ ಭಗವಂತ ಹೊಣೆ ಅಲ್ಲ. ಆದರೆ ಎಲ್ಲ ರೀತಿಯಲ್ಲೂ ಸರಿ ಇದ್ದು ನನಗೆ ಕಷ್ಟಗಳು ಬರ್ತಾವೆ ಅಂದರೆ ನನಗೆ ದೇವರು ನನ್ನನ್ನು ಕಾಪಾಡೇ ಕಾಪಾಡ್ತಾನೆ ಅನ್ನೋ ಧೈರ್ಯ, ನಂಬಿಕೆ ನಮ್ಮನ್ನು ಯಾವಾಗಲೂ ವಿಚಲಿತರಾಗಲಿಕ್ಕೆ ಬಿಡುವುದಿಲ್ಲ. ಆ ನಂಬಿಕೆ ಇರಬೇಕು, ಆ ಧೈರ್ಯ ಇರಬೇಕು, ಆ ಧರ್ಮಯುತವಾದ ಬುದ್ಧಿ ಇರಬೇಕು. ಹಾಗಾಗಿ ಅಂತಹ ನನ್ನನ್ನೇ ನಂಬಿರುವ ಭಗವಂತನ ಅಥವಾ ಭಕ್ತನಿಗೆ ಯಾವತ್ತೂ ಭಗವಂತ ಕೈ ಬಿಟ್ಬಿಟ್ನಪ್ಪ ಅನ್ನುವ ಸ್ಥಿತಿ ಭಕ್ತನಿಗೆ ಬರೋದೇ ಇಲ್ಲ. ಭಗವಂತ ಯಾವತ್ತೂ ತನ್ನ ಆತ್ಮೀಯ ಭಕ್ತರನ್ನು ದೂರವಾಗುವುದಿಲ್ಲ. ಇದಕ್ಕಾಗಿ ಭಗವಂತ ನನ್ನ ಭಕ್ತ ಪರಾಧೀನ ಅಂತ ಕರೀತಾರೆ ಅಲ್ವಾ? ಭಕ್ತರಿಗೆ ಅಧೀನವಾಗ್ತಾನೆ. ಬೇಕಾದರೆ ನಾರಾಯಣ ಲಕ್ಷ್ಮಿಯನ್ನು ಎದುರಾಕೊಳ್ತಾನೆ, ಲಕ್ಷ್ಮಿಗೆ ನಿಷ್ಠೂರ ಮಾಡ್ತಾನೆ, ಆದರೆ ಭಕ್ತರಿಗೆ ನಿಷ್ಠೂರ ಮಾಡಲಿಕ್ಕಿಲ್ಲ ಅಲ್ವಾ? ಭಕ್ತ ಪರಾಧೀನ, ಭಕ್ತರಿಗೋಸ್ಕರ ಏನು ಬೇಕಾದರೂ ಮಾಡೋಕೆ ಯಾವ ವೇಷವನ್ನಾದರೂ ತೊಡ್ತಾನೆ. ಅದು ಪರಮೇಶ್ವರನ ಕತೆಗಳಲ್ಲಾಗಿರ್ಬೋದು, ನಾರಾಯಣನ ಕತೆಗಳಲ್ಲಾಗಿರ್ಬೋದು, ದಶಾವತಾರದ ಈ ಎಲ್ಲ ಕತೆಗಳಲ್ಲೂ ನೋಡಿದಾಗ ಭಗವಂತ ಭಕ್ತವತ್ಸಲ, ಭಕ್ತಪರಾಧೀನ, ಭಕ್ತರಿಗೆ ತಮ್ಮ ಜೀವನದಲ್ಲಿ ಬಹಳ ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದಾರೆ ಪರಮಾತ್ಮ. ಇದನ್ನು ನಾವು ಈ ಶ್ಲೋಕದಲ್ಲಿ ಅರ್ಥ ಮಾಡಿಕೊಂಡ್ವಿ ಅಲ್ವಾ? ಹಾಗಾಗಿ ನೋಡಿ, ನಾನು ನಿಮಗೆ ಹೇಳೋದು, ನಿಮಗೂ ಕೂಡ ಕೆಲವೊಮ್ಮೆ ಎಲ್ಲೋ ಹೋಗ್ತಾ ಇದ್ದೀರಾ, ಹಿಂದೆ ಹಿಂದೆ ಯಾರೋ ಬಂದು ಗುದ್ದು ಬಿಡ್ತಾರೆ, ಮತ್ತು ಇನ್ಯಾವುದೋ ಸಮಯದಲ್ಲಿ ಜಗಳ ಬಿಡ್ಸೋಕೆ ಹೋಗ್ತೀರಾ, ಆ ಅಪವಾದ ನಿನ್ನ ಮೇಲೆ ಬಂದ್ಬಿಡುತ್ತೆ. ಇನ್ನು ಕೆಲವೊಮ್ಮೆ ಸುಮ್ಮನೆ ಕೂತಿರ್ತೀರ, ಯಾರೋ ತಿಂದು ನಿಮ್ಮ ಮೇಲೆ ಸಿಪ್ಪೆ ಎಸ್ದಂಗೆ ಅಪವಾದ ನಿಮಗೆ ಬಂದ್ಬಿಡ್ತಾವೆ. ಆದರೆ ಹೆದರಬೇಡಿ, ದುಃಖ ಪಡಬೇಡಿ, ಎಲ್ಲವೂ ಒಳ್ಳೆಯದಾಗುತ್ತೆ. ನಾನು ಹೇಳೋದು, ಪರಮಾತ್ಮನಲ್ಲಿ ನಂಬಿಕೆ ಇಡಿ, ಧರ್ಮಬುದ್ಧಿಯ ಮೇಲೆ ನಂಬಿಕೆ ಇಡಿ. ಏನೋ ಇಲ್ಲಿವರೆಗೂ ಹೇಗೆ ಬಂದರೂ ಗೊತ್ತಿಲ್ಲ, ಆದರೆ ಇನ್ನು ಮುಂದೆ ನಿಮ್ಮ ಜೀವನವನ್ನು ಹೀಗೆ ಭಗವತ್ ಭಕ್ತರ ಜೊತೆ ಕಳೀತಾ, ಒಂದೊಂದೇ ಒಂದೊಂದೇ ತಿಳುವಳಿಕೆ ಮಾಡಿಕೊಳ್ತಾ, ಜ್ಞಾನವನ್ನು ಹೆಚ್ಚಿಗೆ ಮಾಡಿಕೊಳ್ತಾ ನೋಡಿ, ಬೆಳಗ್ಗೆ ಬೇಗ ಎದ್ದೇಳಿ, ಸೂರ್ಯನನ್ನು ದರ್ಶನ ಮಾಡಿ, ಹೊರಗಡೆ ಜಗತ್ತನ್ನು ಬೆಳಗೋದು ಆ ಭೌತ ರವಿ, ರವಿ ಸೂರ್ಯ, ಭೌತ ಅಂದರೆ ಕಣ್ಣಿಗೆ ಕಾಣೋದು. ಅಂತರಂಗದಲ್ಲಿ ಆತ್ಮ ರವಿ, ಹೊರಗಡೆ ಭೌತ ರವಿ. ಒಳಗಿನ ಆತ್ಮ ರವಿ ಬೆಳಗುತ್ತಾ ಇದ್ದಾನೆ. ಅದು ಈ ಜ್ಞಾನ ಅನ್ನೋ ಸೂರ್ಯ ನಿಮ್ಮ ಅಂತರಂಗವನ್ನು ಬೆಳಗಿದ್ರೆ, ಹೊರಗಡೆ ಉದಯಿಸ್ತಿರೋ ಸೂರ್ಯ ಈ ಜಗತ್ತನ್ನು ಬೆಳಗುತ್ತಾ ಇದ್ದಾನೆ.
ಸೂರ್ಯ ಬರದೆ ಹೂ ಅರಳಲ್ಲ, ಯಾವುದೊಂದೂ ನಡೆಯಲ್ಲ ಜಗತ್ತಲ್ಲಿ. ಸೂರ್ಯನೇ ಸಾಕ್ಷಾತ್ ಪರಮಾತ್ಮ. ಅವನ ದರ್ಶನ ಮಾಡಿ, ಅವನ ಕಿರಣಗಳು ನಿಮ್ಮ ಮೈ ಮೇಲೆ ಬೀಳಿಸ್ಕೊಳ್ಳಿ, ಆದಷ್ಟು ವಾಕ್ ಮಾಡಿ, ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಆಯಿತಾ? ಈ ವಿಚಾರದಲ್ಲಿ ನೀವು ಚೆನ್ನಾಗಿ ಬದುಕಬೇಕು. 4-6 ವರ್ಷ, 10 ವರ್ಷ ನೀವೆಲ್ಲ ಪೂರ್ಣಾಯುಷ್ಯಗಳಾಗಬೇಕು. ನಿಮ್ಮಂಥ ಸಜ್ಜನರಿಂದ ನಿಮ್ಮ ಸುತ್ತಮುತ್ತಲಿನ ವಾತಾವರಣಗಳು ಚೆನ್ನಾಗಿರ್ತವೆ ಅನ್ನೋ ನಂಬಿಕೆ ನನ್ನದು. ಹಾಗಾಗಿ ನಾನು ಯಾವಾಗಲೂ ಕೃಷ್ಣನ ಆಣೆಯಾಗಿಯೂ ಹಾರೈಸೋದು ನಿಮಗೆಲ್ಲ ಚೆನ್ನಾಗಿ ಬದುಕಬೇಕು ನೀವು. ಚೆನ್ನಾಗಿ ಅಂದರೆ ನಾನು ಒಡವೆ ವಸ್ತ್ರ, ಬೆಳ್ಳಿ ಬಂಗಾರ, ಸಿರಿವಂತಿಕೆ, ಭೌತಿಕ ಸಿರಿವಂತಿಕೆ ಬಗ್ಗೆ ಮಾತಾಡ್ತಿಲ್ಲ. ಚೆನ್ನಾಗಿ ಅಂದರೆ ಈ ಜನ್ಮದಲ್ಲೇ ಮುಕ್ತಿಯ ಬಹಳ ಸಮೀಪ ಹೋಗುವಷ್ಟು ಆಯಸ್ಸಿದ್ದರೆ ನಿಮಗೆ ತಿಳ್ಕೊಳ್ಳೋ ಅವಕಾಶ ಇರುತ್ತೆ. ಆಯಸ್ಸಿಲ್ಲ ಅಂದರೆ ಅವಕಾಶ ಇರಲ್ಲ. ಇನ್ನೂ ಎಷ್ಟು ಸಮಯವೋ ಅಣ್ಣಣ್ಣು ಮುದುಕರಾಗಿ ಬಿದ್ದೋಗೋ ಕಾಲ ಬಂದಾಗಲೂ ನಿಮ್ಮ ಗಮನ ಭಗವಂತನ ಬಿಟ್ಟು ಬೇರೇನೂ ನನಗೆ ಬೇಡ. ಏನು ಎಲ್ಲ ಸಿಗುತ್ತೆ, ಭಗವಂತನ ಬಿಟ್ಟು ನನಗೆ ಬೇರೆಲ್ಲ ಬೇಡ ಅಂದ ಮಾತ್ರಕ್ಕೆ ನಿಮಗೇನೂ ಸಿಗಲ್ಲ ಅಂತಲ್ಲ, ಎಲ್ಲ ಸಿಗುತ್ತೆ. ಆದರೆ ಭಗವಂತನಷ್ಟು ರುಚಿ ಇನ್ಯಾವುದೂ ಇಲ್ಲ. ಅದು ಕೊಡುವಷ್ಟು ರುಚಿ, ಅದು ಕೊಡುವಷ್ಟು ಆನಂದ, ಅಥವಾ ಅವನ ನಾಮಸ್ಮರಣೆ, ಅವನ ಹೆಸರಲ್ಲಿ ನಾನು ಯಾರನ್ನು ಪರಿಚಯ ಮಾಡಿಕೊಂಡ್ರೂ ಕೂಡ ನಾನು ಅವನದೇ ಹೆಸರಲ್ಲಿ ಪರಿಚಯ ಮಾಡಿಕೊಳ್ಬೇಕು. ಹಾಗಾಗಿ ಈ ವಿಚಾರವನ್ನು ತಲೆಯಲ್ಲಿಟ್ಟುಕೊಳ್ಳಿ. ನಿನ್ನೆ ಶ್ರೀರಾಮನವಮಿ, ಬಹುಶಃ ಪಾನಕ ಫಲಾರ ತಿಂದಿರ್ತೀರಿ, ಭಗವಂತನ ಸ್ಮರಣೆ ಮಾಡಿರ್ತೀರಿ. ಮತ್ತು ಶ್ರೀರಾಮ ನೋಡಿ, ಶ್ರೀ ಅಂದರೆ ಯಾವಾಗಲೂ ತಿಳ್ಕೊಳ್ಳಿ ಲಕ್ಷ್ಮಿ ಅಂತ. ಶ್ರೀ ಅಂದ್ರೇ ಲಕ್ಷ್ಮಿ, ರಾಮ ಅಂದರೆ ನಾರಾಯಣ, ಲಕ್ಷ್ಮೀ ನಾರಾಯಣ. ಸುಮ್ಮನೆ ರಾಮ ಅನ್ನಿ ಅಷ್ಟು ಪೂರ್ಣ ಅನ್ಸಲ್ಲ, ಮನಸ್ಸಿಗೆ ಹಿತ ಅನ್ಸಲ್ಲ. ಶ್ರೀರಾಮ ಅಂದರೆ ಆಹಾ ಎಂಥ ಮಾತು. ರಾಮ ಅಂದರೆ ಅಷ್ಟು ಮಜಾ ಅನ್ಸಲ್ಲ. ಜೈ ಶ್ರೀರಾಮ. ಲಕ್ಷ್ಮಿಯೊಳಗೂ ರಾಮನು ಅಂದರೆ ಶ್ರೀ ಒಳಗೂ ರಾಮನು, ರಾಮನೊಳಗೂ ಶ್ರೀನು. ಹಾಗಾಗಿ ಶ್ರೀ ಅಂದರೆ ಸೀತಾ, ಸೀತಾ ಅಂದರೆ ಲಕ್ಷ್ಮಿ, ರಾಮ ಅಂದರೆ ರಾಮ ನಾರಾಯಣ, ಶ್ರೀರಾಮ. ಈಗ ನನ್ನ ಹೆಸರು ಶ್ರೀನಿವಾಸ ಅಂತ ಇಟ್ಟಿದ್ದಾನೆ. ಶ್ರೀ ಅಂದರೆ ಲಕ್ಷ್ಮಿ, ನಿವಾಸ ಅಂದರೆ ಲಕ್ಷ್ಮಿ ಎಲ್ಲಿ ವಾಸ ಮಾಡ್ತಿದ್ದಾಳೋ ಅದನ್ನೇ ಶ್ರೀನಿವಾಸ ಅಂದರೆ ನಾರಾಯಣ. ನಾರಾಯಣನ ವೃಕ್ಷಸ್ಥಳ, ಹೃದಯ ಭಾಗ, ಅದನ್ನು ಶ್ರೀನಿವಾಸ ಅಂತ ಕರೀತಾರೆ. ಅಂದರೆ ಲಕ್ಷ್ಮಿ ವಾಸ ಮಾಡ್ತಾ ಇರುವ ಜಾಗ ನಾರಾಯಣ. ಹಾಗಾಗಿ ಶ್ರೀನಿವಾಸ ಅಂದರೆ ನಾರಾಯಣ.
ಶ್ರೀ ಅಂತ ಎಲ್ಲಿ ಬಂದರೂ ಕೂಡ ತಿಳ್ಕೊಳ್ಳಿ, ಅದು ಲಕ್ಷ್ಮೀ. ಆಯಿತಾ? ಇದು ಇವತ್ತಿನ ತಿಳುವಳಿಕೆ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದು ಮಾಡಲಿ. ನಿಮ್ಮ ಈ ದಿನ ಅತ್ಯಂತ ಸುಭಿಕ್ಷವಾಗಿರಲಿ. ನಿಮ್ಮ ಸಜ್ಜನಿಕೆಯ ನಡವಳಿಕೆ, ನಿಮ್ಮ ಧರ್ಮಬುದ್ಧಿ ಮಾತ್ರ ನಿಮ್ಮಲ್ಲಿರೋ ಬಹಳ ದೊಡ್ಡ ಅಸ್ತ್ರ. ದೇವರು ನಿಮ್ಮೊಂದಿಗಿದ್ದಾನೆ. ಪ್ರಕೃತಿಯನ್ನು ಆರಾಧಿಸಿ, ಪ್ರಕೃತಿ ನಡುವೆ ಸ್ವಲ್ಪ ಓಡಾಡಿ, ಮನೆಯವ್ರ ಜೊತೆ ನಗ್ನಗ್ತಾ ಇರಿ. ನಗ್ನಗ್ತಾ ಇರೋಕ್ಕಾಗಲಿಲ್ವ, ಅಟ್ಲೀಸ್ಟ್ ನಿಮ್ಮೊಂದಿಗೆ ನೀವು ನಗ್ನಗ್ತಾ ಇರಿ, ಮೌನವಾಗಿರಿ, ಧ್ಯಾನಸ್ಥರಾಗಿರಿ. ಜ್ಞಾನವನ್ನು ಪಡ್ಕೊಳ್ಳುವಷ್ಟು ಜ್ಞಾನದ ಹಸಿವಿರೋ ಶಿಷ್ಯಂದಿರಾಗಿ, ವಿದ್ಯಾರ್ಥಿಗಳಾಗಿ ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಮತ್ತೆ ಸಿಗೋಣ. ಇಲ್ಲಿಗೆ ಇಂದಿನ ಭಗವದ್ಗೀತಾ ತರಗತಿಯನ್ನು ಮುಕ್ತಾಯ ಮಾಡ್ತೀನಿ. ಮತ್ತೆ ಬುಧವಾರದ ತರಗತಿಯಲ್ಲಿ ಸಿಗೋಣ. ಶುಭವಾಗಲಿ. ಹರೇ ಕೃಷ್ಣ.